ಹಲೋ ಗಾಯ್ಸ್, ಎಲ್ಲರಿಗೂ ಸಂತೋಷ್ ಮಾಡೋ ನಮಸ್ಕಾರಗಳು. ನೀವೆಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್. ಇವತ್ತು ಬಂದ ವಿಷಯ ಅಂದರೆ, ಇದು ನಮ್ಮ ತೋಟದಲ್ಲಿ ಅಲ್ಲ, ನಮ್ಮ ಗುಡ್ಡೆಯಲ್ಲಿ ಆಗುವ ಒಂದು ಕಣಿಲೆ. ಇದಕ್ಕೆ ಕನ್ನಡದಲ್ಲಿ ಬಿದಿರು ಅಂತ ಹೇಳ್ತಾರೆ. ಬಿದಿರು ಚಿಕ್ಕ ಇರುವಾಗ ಆಗುವಂಥದ್ದು. ಇದರ ಕಜಿಪು ಅಂದರೆ ಇದರ ಪದಾರ್ಥ ನಮಗೆ ಮಳೆಗಾಲದಲ್ಲಿ ಮಾತ್ರ ಮಾಡಲಿಕ್ಕೆ ಸಿಗ್ತದೆ. ಇದರದ್ದು ಟೇಸ್ಟ್ ಉಂಟಲ್ಲ, ಆಹಾ, ಸವಿಯಲು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ತಾರೆ. ಸೊ ನಾವು ಮಾಡ್ತಿರೋದು ಕಣಿಲೆಯ ಪದಾರ್ಥ, ಅಂದರೆ ಬಿದಿರಿನ ಪದಾರ್ಥ. ಇದಕ್ಕೆ ಕನ್ನಡದಲ್ಲಿ ಏನೋ ಬೇರೆ ಒಂದು ವರ್ಡ್ ಇದೆ, ಬಿದಿರಿನ ಅಲ್ಲ, ಕಣಿಲೆಯ ಕಜಿಪು ಅಂತ ಹೇಳ್ತಾರೆ ತುಳುವಲ್ಲಿ. ಕನ್ನಡದಲ್ಲಿ ನಿಮಗೆ ಗೊತ್ತಿದ್ದರೆ ಕಮೆಂಟನ್ನು ಮಾಡಿ ನೋಡಿ. ಇದೇ ಅದರದ್ದು ಗಿಡ, ಅಂದರೆ ಚಿಕ್ಕ ಇರ್ತದೆ ಗಿಡ. ಅದನ್ನು ಕೆಳಗಿಂದ ಕಟ್ ಮಾಡಿ ಇದನ್ನು ಸ್ಲೈಸ್ ಬೈ ಸ್ಲೈಸ್ ಕಟ್ ಮಾಡಿ ಅದನ್ನು ಮಾಡೋ ಪದಾರ್ಥ ತುಂಬ ಚೆನ್ನಾಗಿರ್ತದೆ. ಎಲ್ಲರಿಗೂ ಮಾಡುವ recipe ಯನ್ನು ತೋರಿಸ್ತೇನೆ, ಎಲ್ಲರೂ ಕೊನೆ ತನಕ ನೋಡಿ. ಮತ್ತು ಈ ವಿಡಿಯೋ ನೀವು ಮೊದಲು ಬಾರಿ ನೋಡ್ತಿದ್ರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲಿಗೆ ನಾವು ಕಣಿಲೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಆದ ನಂತರ ಇದನ್ನು ಈ ಥರ ನೋಡಿ ಚೆನ್ನಾಗಿ ಕಟ್ ಮಾಡಬೇಕು, ಸ್ಲೈಸ್ ಬೈ ಸ್ಲೈಸ್ ನೋಡಿ ಈ ಥರ. ಇದನ್ನು ಹೀಗೆ ಕಟ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಟೇಸ್ಟ್ ಜಾಸ್ತಿ ಆಗ್ತದೆ. ನೋಡಿ, ಇದೇ ಕಣಿಲೆ ಹೇಳ್ತಾರೆ ಇದಕ್ಕೇನೆ. ನೋಡಿ, ಈ ಥರ ಕಟ್ ಮಾಡುವಂಥದ್ದು. ಸೊ ನಾವಿದನ್ನು ಕಟ್ ಮಾಡುವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ನೀರನ್ನು ಅಂದರೆ ಅರ್ಧ ವೆಸಲ್ ನೀರು ಹಾಕಬೇಕು. ನೀರು ಹಾಕಿ ಮತ್ತೆ ಕಟ್ ಮಾಡುವ, ಒಳ್ಳೆ ಇದು ನೆನಿಬೇಕು ನಾರೋಗ್ಲಿಕ್ಕೆ. ಇದನ್ನೆಲ್ಲ ಕಟ್ ಮಾಡಿ ಆಯಿತು. ಇದನ್ನು ನಾವೀಗ 1 ಗಂಟೆ ನೀರನ್ನು ಫುಲ್ ನೀರು ಹಾಕಿ ಇದಕ್ಕೆ ಅದನ್ನು ನಾವು 1 ಗಂಟೆ ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿಸಿದ ನಂತರ ಆ ನೀರನ್ನು ತೆಗಿಬೇಕು. ತೆಗೆದ ನಂತರ ಮತ್ತೆ ಅದನ್ನು ಇನ್ನೊಂದು ನೀರಲ್ಲಿ ವಾಶ್ ಮಾಡಿ ಇಡಬೇಕು. ಕಣಲೆ ಅಥವಾ ಕಣಿಲೆ ಸಾರು ಮಾಡಬೇಕಾದ್ರೆ ನಮಗೆ ಬೇಕಾಗುವ ಸಾಮಗ್ರಿಗಳು ಏನಂದರೆ, ಮೊದಲಿಗೆ ಮೆಣಸಿನಕಾಯಿ, ಮತ್ತು ಕಾಳು ಮೆಣಸು, ಮತ್ತು ಕೊತ್ತಂಬರಿ, ಜೀರಿಗೆ, ಮತ್ತು ಸಾಸಿವೆ ಕಾಳು, ಮತ್ತು ಈರುಳ್ಳಿ, ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಸಾಕು, ಈರುಳ್ಳಿ ಒಂದು ಈರುಳ್ಳಿ ಸಾಕು. ಇದನ್ನು ಕಟ್ ಮಾಡಿ ಇದನ್ನೆಲ್ಲ ಒಟ್ಟಿಗೆ ಬಿಸಿ ಮಾಡಿ ಅದನ್ನು ಗ್ರೈಂಡರಿಗೆ ಅಥವಾ ಮಿಕ್ಸಿಗೆ ಹಾಕಿ ಒಳ್ಳೆ ಪೇಸ್ಟ್ ಮಾಡಬೇಕು. ಅದರೊಟ್ಟಿಗೆ ನಾವು ಒಂದು ಫುಲ್ ತೆಂಗಿನಕಾಯಿ ತುರಿಯನ್ನು ತೆಗೆದು ಗ್ರೈಂಡರಿಗೆಲ್ಲ ಮಿಕ್ಸಿಗೆ ಹಾಕಿ ಒಳ್ಳೆ ಕಡಿಬೇಕು, ಎರಡು ಒಟ್ಟಿಗೆ ಮಿಕ್ಸ್ ಮಾಡಿ. ಆಗ ನಮಗೆ ರುಚಿ ಆಗ್ತದೆ. ಸೊ ಇದನ್ನು ಒಂದು ಕಡಿದು ತರುವ. ಮೊದಲು ಎಣ್ಣೆಯನ್ನು ತಗೊಳ್ಬೇಕು ಬಾಣಲೆಯಲ್ಲಿ, ಮತ್ತು ಅದಕ್ಕೆ ಕಾಳು ಮೆಣಸು ಹಾಕಬೇಕು ಸ್ವಲ್ಪ. ಮತ್ತು ಬೆಳ್ಳುಳ್ಳಿ ಹಾಕಬೇಕು.
ಆಗ ನಾವು ತೆಗೆದುಕೊಂಡಿಟ್ಟ ಎಲ್ಲ ಸಾಮಾನನ್ನು ಹಾಕುವಂಥದ್ದು. ಅದನ್ನು ಒಳ್ಳೆ ತುರಿಬೇಕು, ಒಳ್ಳೆ ಕಾಯಿಸಬೇಕು. ಇದನ್ನೆಲ್ಲ ಕಾಯಿಸಿ ಆದ ಮೇಲೆ ನಾವು ಈ ಕೆಂಪು ಮೆಣಸನ್ನು ಹಾಕಿ ಒಳ್ಳೆ ಕಾಯಿಸಬೇಕು. ಇದನ್ನೆಲ್ಲ ಕಾಯಿಸಿ ಆದಮೇಲೆ ತೆಂಗಿನಕಾಯಿ ಮತ್ತು ಉಳಿದ ಸಾಮಾನನ್ನು ಹಾಕಿ ನಾವು ಒಳ್ಳೆ ಇದನ್ನು ಗ್ರೈಂಡರಿಗೆ ಹಾಕಿ ಪೇಸ್ಟ್ ಮಾಡುವಂಥದ್ದು. ನಾವೀಗ ಕಣಿಲೆಯನ್ನು ನಮ್ಮ ಬೇಯಿಸ್ಲಿಕ್ಕೆ ಇಡಬೇಕು. ಬೇಯಿಸಿ ಇಡುವ ಮುಂಚೆ ನಾವು ಇದನ್ನು ಒಳ್ಳೆ ಕ್ಲೀನ್ ಮಾಡಬೇಕು. ಹಾಗೆ ನಾವು ಇದಕ್ಕೆ ಬೇಕಾಗುವ ಹಾಗೆ ಹೆಸರು ಕಾಳು, ಇದಕ್ಕೆ ಗ್ರೀನ್ ಗ್ರಾಮ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಗ್ರೀನ್ ಗ್ರಾಮ್ಸ್ ಮತ್ತು ನಾವು ಕಣಿಲೆಯನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಗ್ರೀನ್ ಗ್ರಾಮ್ಸನ್ನು ನಾವು ಬಿಸಿ ಮಾಡಿ ಅದನ್ನು ತೊಳಿಬೇಕು. ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ಅದು ಒಳ್ಳೆ ಬೇಯ್ತದೆ. ಮತ್ತು ಇದನ್ನೀಗ ನಾವು ಬೇಯಿಸ್ಲಿಕ್ಕೆ ಇಡುವ. ಇದು ನಮ್ಮ ಮಣ್ಣಿನ ವೆಸಲ್. ಹಿಂದಿನ ಕಾಲದಿಂದಲೂ ನಾವು ಮಡಿಕೆಯಲ್ಲಿ ಮಾಡೋದು. ಇದು ಚೆಂದಾಗಿ ಆಗ್ತದೆ, ಒಳ್ಳೆ ಟೇಸ್ಟ್ ಬರ್ತದೆ. ಅದಕ್ಕೆ ನಾವು ಮಣ್ಣಿನ ವೆಸಲನ್ನು ಯೂಸ್ ಮಾಡುವಂಥದ್ದು. ಇದಕ್ಕೆ ನಾವು ಹೆಸರು ಕಾಳನ್ನು ಹಾಕಿ ಸ್ವಲ್ಪ ನೀರು ಮತ್ತು ಉಪ್ಪನ್ನು ಹಾಕಿ ಒಳ್ಳೆ ಕುದಿಸ್ಲಿಕ್ಕೆ ಇಡಬೇಕು. ನಾವೀಗ ಗ್ರೀನ್ ಗ್ರಾಮ್ಸ್ ಅಂದರೆ ಹೆಸರು ಕಾಳು ಮತ್ತು ಕಣಿಲೆಯನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ. ಇದು ನಮಗೆ ಹೆಸರು ಕಾಳು ಬೇಯುವಷ್ಟು ಬೆಂದರೆ ಸಾಕು. ಈಗಷ್ಟೇ ಚೆನ್ನಾಗಿ ಬೇಯ್ಕೊಂಡು ಬಂದಿದೆ. ಇದಕ್ಕೆ ನಾವು ಬೇಕಾಗುವಷ್ಟು ಉಪ್ಪನ್ನು ಹಾಕಬೇಕು. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪಿ ಗ್ರೈಂಡರಲ್ಲಿ ಕಡೆದು ರೆಡಿಯಾಗಿದೆ ನಮ್ಮದು ಗಸಿ, ಇದಕ್ಕೆ ಪದಾರ್ಥಕ್ಕೆ ಹಾಕುವಂಥದ್ದು. ಸೊ ನಮ್ಮ ಕಣಿಲೆಗೆ ಈಗ ನಾವು ಅದನ್ನು ಹಾಕುವಂಥದ್ದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ದಪ್ಪ ಆದರೆ ಚೆನ್ನಾಗಿ ಟೇಸ್ಟ್ ಬರ್ತದೆ, ನೀರು ನೀರಾದರೆ ಚೆನ್ನಾಗಿ ಬರೋದಿಲ್ಲ. ಸೊ ನಾವು ಸ್ವಲ್ಪ ದಪ್ಪ ಮಾಡಬೇಕು. ಚೆನ್ನಾಗಿ ಇದನ್ನೀಗ ಬೇಯಿಸಬೇಕು. ಸೊ ಅಡುಗೆ ರೆಡಿಯಾಗಿದೆ. ಸೊ ನಾವಿದನ್ನು ನೋಡುವ. ನೋಡಿ, ಚೆನ್ನಾಗಿ ಬಂದಿದೆ, ಕುದಿದೆ, ಒಳ್ಳೆ ಬೆಂದಿದೆ ಮತ್ತು ಘಮಘಮವಾಗಿ ಪರಿಮಳ ಬರ್ತುಂಟು. ಸೊ ಇನ್ನಷ್ಟು recipe ಗೋಸ್ಕರ ನಮ್ಮ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.